ಆರಿ ಹೋಯ್ತು ಕಾವೇರಿಯ ಶೀಲದ ದೀಪ ಆರಿ ಹೋಯ್ತು. ತಾಕತ್ತು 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 ತಾಕತ್ತು. ಈ ಕಾವೇರಿ ಹಾಕಿದಳು ಈ ಉಗ್ರ ದೇವನಿಗೆ ಷರತ್ತು. ಅದಕ್ಕಾಗಿ ಬಂತು ಅವಳ ಶೀಲಕ್ಕೆ ಆಪತ್ತು.
ಥು, ನೀಚ, ಕೊನೆಗೂ ಹೊತ್ತಾಗಿ ಬಂದು ಕಚ್ಚಿದೆಯಾ ಈ ಹೆಣ್ಣಿನ ಶೀಲವನ್ನು?
ಎಸ್, ಎಲೆ ಹೆಣ್ಣೆ, ಹರಿದಾಡುವ ಹಾವಿಗೆ ಹದ್ದಿನ ಕಣ್ಣು, ನಡೆದಾಡುವ ನಾರಿಯರಿಗೆ ಈ ನರಮಾನವ ಉಗ್ರ ದೇವನ ಕಣ್ಣು. ಏ ತಾವಿ, ಕಣ್ಣಿಟ್ಟ ಹಣ್ಣನ್ನು ಗಿಳಿ ಕುಕ್ಕದೆ ಬಿಡುವುದಿಲ್ಲ. ಅಂತದ್ರಾಗ ಈ ಉಗ್ರ ದೇವ ಮನಸ್ಸಿಟ್ಟಿರುವ ಮಲ್ಲಿಗೆ ಹೂವಿನಂಗಿರೋ ನಿನ್ನಂತ ಹುಡುಗಿನ ಬಿಡ್ತಾನ? ಆ?